ಎಲ್ಲರಿಗೂ ನಮಸ್ಕಾರ. ದೇವರ ಮುಂದೆ ಎಷ್ಟು ಸಮಯದವರೆಗೆ ನೈವೇದ್ಯ ಇಡಬೇಕು, ಯಾವ ರೀತಿಯ ಪಾತ್ರೆಯಲ್ಲಿ ನೈವೇದ್ಯವನ್ನು ದೇವರಿಗೆ ಅರ್ಪಿಸಬೇಕು ಎಂಬುದರ ಬಗ್ಗೆ ಈ ವಿಡಿಯೋದಲ್ಲಿ ನೋಡೋಣ. ಹಿಂದೂ ಸಂಪ್ರದಾಯದಲ್ಲಿ ಪ್ರತಿದಿನ ದೇವರಿಗೆ ನೈವೇದ್ಯ ಇಡಲಾಗುತ್ತದೆ. ಆದರೆ ಎಷ್ಟೋ ಜನರಿಗೆ ದೇವರಿಗೆ ಯಾವ ರೀತಿ ನೈವೇದ್ಯ ಅರ್ಪಿಸಬೇಕೆಂದು ಗೊತ್ತಿಲ್ಲ. ದೇವರ ಮುಂದೆ ಎಷ್ಟು ಸಮಯದವರೆಗೆ ನೈವೇದ್ಯ ಇಡಬೇಕು, ಯಾವ ರೀತಿಯ ಪಾತ್ರೆಯಲ್ಲಿ ನೈವೇದ್ಯ ಅರ್ಪಿಸಬೇಕು ಎಂಬುದರ ಬಗ್ಗೆ ಮಾಹಿತಿ ನೋಡೋಣ. ದಿನ ಬೆಳಗಾದರೆ ದೇವರ ಫೋಟೋ ನೋಡಿ ಕೈ ಮುಗಿದು ಈ ದಿನ ಚೆನ್ನಾಗಿರಲಿ, ಶುಭವಾಗಿರಲಿ ಎಂದು ಪ್ರಾರ್ಥಿಸಿ ದಿನವನ್ನು ಆರಂಭಿಸುತ್ತೇವೆ. ಹಾಗೆ ದೇವರಿಗೆ ಪೂಜೆ ಮಾಡಿ ನೈವೇದ್ಯ ಮಾಡಿದ ನಂತರವಷ್ಟೇ ನಾವು ಉಪಹಾರವನ್ನು ಸೇವಿಸುತ್ತೇವೆ. ಪೂಜೆ ಬಳಿಕ ದೇವರಿಗೆ ನೈವೇದ್ಯ ಸಲ್ಲಿಸುವುದು ಬಹಳ ಒಳ್ಳೆಯದು. ಖರ್ಜೂರ, ಬಾದಾಮಿ, ಹಾಲು, ತುಪ್ಪ, ಸಕ್ಕರೆ ಹೀಗೆ ಒಬ್ಬೊಬ್ಬರು ಒಂದೊಂದು ರೀತಿಯ ನೈವೇದ್ಯವನ್ನು ದೇವರಿಗೆ ಅರ್ಪಿಸುತ್ತಾರೆ. ನೈವೇದ್ಯ ಅರ್ಪಿಸುವಾಗ ಪಾಲಿಸಬೇಕಾದ ಕೆಲವು ನಿಯಮಗಳು ಹೀಗಿವೆ. ಬೆಳಗ್ಗೆ ಪೂಜೆ ನಂತರ ನೈವೇದ್ಯ ಅರ್ಪಿಸಿದವರೇ ಕೆಲವರು ಮರುದಿನವರೆಗೂ ಅದನ್ನು ತೆಗೆಯುವುದಿಲ್ಲ. ಅದರಲ್ಲೂ ಕೆಲವೊಮ್ಮೆ ನೈವೇದ್ಯಕ್ಕೆ ಹಾಲನ್ನು ಇಟ್ಟು ಅದನ್ನು ತೆಗೆಯದೆ ಊರಿಗೆ ಹೋಗುವುದೋ ಅಥವಾ ಬೇರೆ ಕಾರಣಗಳಿಂದ ನಾಲ್ಕೈದು ದಿನದವರೆಗೆ ದೇವರ ಕೋಣೆ ಕಡೆಗೆ ತಲೆ ಹಾಕುವುದೇ ಇಲ್ಲ. ಆಗ ದೇವರ ಮುಂದೆ ಇಟ್ಟ ನೈವೇದ್ಯ ಕೆಟ್ಟು ವಾಸನೆ ಬರುತ್ತದೆ. ಆದರೆ ಈ ರೀತಿ ಮಾಡುವುದು ತಪ್ಪು. ದೇವರಿಗೆ ಯಾವ ರೀತಿಯ ನೈವೇದ್ಯ ಇಡಬೇಕು, ಇಟ್ಟ ನೈವೇದ್ಯವನ್ನು ಎಷ್ಟು ಸಮಯದೊಳಗೆ ತೆಗೆಯಬೇಕು ಮತ್ತು ಯಾವ ಪಾತ್ರೆಯಲ್ಲಿ ನೈವೇದ್ಯ ಅರ್ಪಿಸಬೇಕು ಎಂಬುದರ ಬಗ್ಗೆ ನಾವು ನೋಡೋಣ. ಸಿಹಿ ಪದಾರ್ಥಗಳನ್ನು ಹೊರತುಪಡಿಸಿ ಕೆಲವರು ಪುಳಿಯೋಗರೆ, ಚಿತ್ರಾನ್ನ, ಮೊಸರನ್ನ, ಚಕ್ಕುಲಿ, ಉಸ್ಲಿ ಸೇರಿದಂತೆ ಇನ್ನಿತರ ಖಾರವಾದ ತಿಂಡಿಗಳನ್ನು ಕೂಡ ದೇವರಿಗೆ ನೈವೇದ್ಯ ಇಡುತ್ತಾರೆ. ಈ ರೀತಿಯ ನೈವೇದ್ಯ ತಯಾರಿಸುವಾಗ ಖಾರದ ಪುಡಿ, ಉಪ್ಪು, ಎಣ್ಣೆಯನ್ನು ಕಡಿಮೆ ಪ್ರಮಾಣದಲ್ಲಿ ಬಳಸಬೇಕು. ತುಪ್ಪವನ್ನು ಹೆಚ್ಚಾಗಿ ಬಳಸಿದರೆ ಒಳ್ಳೆಯದು. ದೇವರಿಗೆ ನೈವೇದ್ಯ ಅರ್ಪಿಸುವಾಗ ಸ್ಟೀಲ್ ಪಾತ್ರೆಗಳನ್ನು ಬಳಸಬಾರದು. ಅಲ್ಯೂಮಿನಿಯಂ, ಕಬ್ಬಿಣದ ಪಾತ್ರೆಗಳನ್ನು ಸಹ ಬಳಸಬಾರದು. ಅದರ ಬದಲಿಗೆ ಬೆಳ್ಳಿ, ಹಿತ್ತಾಳೆ ಅಥವಾ ಚಿನ್ನದ ಬಟ್ಟಲು ಅಥವಾ ಪ್ಲೇಟ್ಗಳನ್ನು ಬಳಸಬಹುದು. ಮಣ್ಣಿನ ಬಟ್ಟಲುಗಳನ್ನು ಕೂಡ ಬಳಸಬಹುದು. ಇವೆಲ್ಲಕ್ಕಿಂತ ಬಾಳೆ ಎಲೆ ಬಹಳ ಶ್ರೇಷ್ಠವಾದದ್ದು. ಅನ್ನ, ಕೋಸಂಬರಿಯಂತಹ ನೈವೇದ್ಯವನ್ನು ಅರ್ಪಿಸುವಾಗ ಉಪ್ಪನ್ನು ಬಳಸಬಾರದು. ಉಪ್ಪು ಬಳಸಿ ತಯಾರಿಸಿದ ನೈವೇದ್ಯವನ್ನು ದೇವರಿಗೆ ಅರ್ಪಿಸಬಾರದು. ನೈವೇದ್ಯ ತಯಾರಿಸುವಾಗ ಸ್ವಚ್ಛತೆ ಬಹಳ ಮುಖ್ಯ, ಜೊತೆಗೆ ಭಕ್ತಿಯೂ ಇರಬೇಕು. ನೈವೇದ್ಯ ಅರ್ಪಿಸುವಾಗ ಮೊದಲು ಇಷ್ಟ ದೇವತೆಯನ್ನು ಪ್ರಾರ್ಥಿಸಿ ದೇವರ ಮುಂದೆ ನೆಲದ ಮೇಲೆ ಮಂಡಲವನ್ನು ಎಳೆಯಿರಿ. ನಂತರ ನೈವೇದ್ಯವನ್ನು ಹೊಂದಿರುವ ಬಾಳೆ ಎಲೆ ಅಥವಾ ತಟ್ಟೆಯನ್ನು ಈ ಮಂಡಲದ ಮೇಲೆ ಇಡಿ. ಬಾಳೆ ಎಲೆ ಆದರೆ ಎಲೆಯ ಕಾಂಡವನ್ನು ದೇವರ ಕಡೆಗೆ ಮತ್ತು ಎಲೆಯ ತುದಿಯನ್ನು ನಿಮ್ಮ ಕಡೆಗೆ ಇರಿಸಿ.
ನೈವೇದ್ಯವನ್ನು ಅರ್ಪಿಸುವಾಗ ಬಾಳೆ ಎಲೆ ಅಥವಾ ತಟ್ಟೆಯ ಸುತ್ತಲೂ ನೀರನ್ನು ಪ್ರದಕ್ಷಿಣಾಕಾರವಾಗಿ ಚಿಮುಕಿಸಬೇಕು. ಇದನ್ನು ಮಂಡಲ ಬಿಡಿಸುವುದು ಎಂದು ಕರೆಯಲಾಗುತ್ತದೆ. ನೀರನ್ನು ಮತ್ತೆ ಅಪ್ರದಕ್ಷಿಣಾಕಾರವಾಗಿ ಚಿಮುಕಿಸಬಾರದು. ಇವೆಲ್ಲವನ್ನು ಮಾಡಲು ನಿಮಗೆ ಅರ್ಥವಾಗದಿದ್ದರೆ ಕೊನೆಯ ಪಕ್ಷ ನೈವೇದ್ಯದ ಮೇಲೆ ಎರಡು ತುಳಸಿ ಎಲೆಗಳಿಂದ ನೀರನ್ನು ಪ್ರೋಕ್ಷಿಸಬೇಕು. ದೇವಸ್ಥಾನದಲ್ಲಾಗಲಿ ಮನೆಯ ದೇವರ ಕೋಣೆಯಲ್ಲಾಗಲಿ ದೇವರ ಪ್ರಸಾದವನ್ನು ಹೆಚ್ಚು ಹೊತ್ತು ಬಿಡಬಾರದು. ದೇವರಿಗೆ ನೈವೇದ್ಯ ಇಟ್ಟ ಸುಮಾರು ಹತ್ತರಿಂದ ಹದಿನೈದು ನಿಮಿಷಗಳ ನಂತರ ಅದನ್ನು ತೆಗೆಯಬೇಕು. ಇಲ್ಲದಿದ್ದರೆ ಮನೆಯೊಳಗೆ ನಕಾರಾತ್ಮಕ ಶಕ್ತಿ ಆವರಿಸುತ್ತದೆ ಎಂದು ನಂಬಲಾಗಿದೆ. ದೇವರ ಮುಂದೆ ಇಟ್ಟ ಪ್ರಸಾದವನ್ನು ತೆಗೆದ ನಂತರ ಕುಟುಂಬದ ಸದಸ್ಯರೊಂದಿಗೆ ಅದನ್ನು ಹಂಚಿ ಭಕ್ತಿಯಿಂದ ಸ್ವೀಕರಿಸಬೇಕು. ಈ ಮಾಹಿತಿ ನಿಮಗೆ ಉಪಯುಕ್ತವಾದಲ್ಲಿ ಲೈಕ್ ಮತ್ತು ಶೇರ್ ಮಾಡಿ. ಹಾಗೆ ನಮ್ಮ ಚಾನಲನ್ನು ಮತ್ತಷ್ಟು ವಿಡಿಯೋಗಳಿಗಾಗಿ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮತ್ತೆ ಸಿಗೋಣ ಇನ್ನೊಂದು ವಿಡಿಯೋದೊಂದಿಗೆ. ಧನ್ಯವಾದಗಳು.